ಸುನ್ನಿ ಯುವಜನ ಸಂಘ ಹಾಗೂ ಸಮಸ್ತ ಕೇರಳ ಸುನ್ನಿ ಸ್ಟೂಡೆಂಟ್ ಫೆಡರೇಷನ್ ಕಡಂಗ ಶಾಖೆಯ ಸಂಯುಕ್ತಾಶ್ರಯದಲ್ಲಿ ಕಡಂಗ ಕೊಕ್ಕಂಡಬಾಣೆ ದರ್ಗಾ ಶರೀಫ್ ವಠಾರದ ಸಂಸುಲ್ ಉಲಾಮಾ ನಗರದಲ್ಲಿ ಐದು ಬಡ ಹೆಣ್ಣು ಮಕ್ಕಳ ಸಾಮೂಹಿಕ ವಿವಾಹ ನೆರವೇರಿತು. ಸಂಘಟನೆಯು ಕಳೆದ 3 ವರ್ಷಗಳಿಂದ ಸಾಮೂಹಿಕ ವಿವಾಹ ಕಾರ್ಯಕ್ರಮ ನಡೆಸಿಕೊಂಡು ಬರ್ತಿದ್ದು, ಈ ಬಾರಿ ಐದು ಬಡ ಜೋಡಿಗಳಿಗೆ ಕಂಕಣ ಭಾಗ್ಯ ನೀಡಿದ್ದಾರೆ. ಕೊಟ್ಟಮುಡಿ, ಸುಂಟಿಕೊಪ್ಪ, ಪಿರಿಯಾಪಟ್ಟಣ, ತ್ಯಾಗತ್ತೂರು, ತಿತಿಮತಿಯ ವಧುವನ್ನು ಆಯ್ಕೆ ಮಾಡಲಾಗಿದೆ. ವಧುವರರಿಗೆ ಬೇಕಾದ ಮಾಂಗಲ್ಯ, ಚಿನ್ನಾಭರಣ, ವಸ್ತ್ರ, ಕೈಗಡಿಯಾರವನ್ನು ಸಂಘಟನೆಯಿಂದ ಉದಾರವಾಗಿ ನೀಡಲಾಗಿದೆ. ಕೊಡಗು ಜಿಲ್ಲಾ ಖಾಜಿ ಸೈಯದ್ ಮುಹಮ್ಮದ್ ಕೋಯ ಜಮಲುಲೈಲಿ ತಂಗಳ್ ಕಾರ್ಯಕ್ರಮದ ನೇತೃತ್ವ ವಹಿಸಿ ಮಾತನಾಡಿದರು. ಐದು ಜೋಡಿಯ ದಾಂಪತ್ಯ ಜೀವನ ಸುಖಕರವಾಗಿರಲಿ ಎಂದು ಹಾರೈಸಿದ ಅವರು, ಇಂತಹ ಕಾರ್ಯಕ್ರಮ ಇಲ್ಲದಿದ್ದರೆ ಬಡ ಮಕ್ಕಳು, ಅನಾಥರು ವೈವಾಹಿಕ ಜೀವನಕ್ಕೆ ಕಾಲಿಡುವುದು ಕಷ್ಟಸಾಧ್ಯ ಎಂದರು.
ഈ മംഗല്യ സുദിനത്തിലേക്ക് എത്തിച്ചേർന്ന വധൂവരന്മാരുടെ ഉത്തരവാദിത്തപ്പെട്ട കാരണവന്മാർ, ബന്ധപ്പെട്ടവർ, ചടങ്ങിലെത്തിച്ചേർന്ന പ്രിയ മുഅ്മിനീങ്ങളെ, മുഅ്മിനാത്തുകളെ, സർവാധിപനായ റബ്ബ് തആല ഈ അനുഗ്രഹീതമായ സദസ്സ് നമ്മിൽ നിന്ന് കബൂൽ ചെയ്യട്ടെ. വളരെ സന്തോഷകരമായ ഒരു നിമിഷത്തിലാണ് നാം ഒരുമിച്ച് കൂടിയിട്ടുള്ളത്. അഞ്ച് കുടുംബങ്ങൾ, അഞ്ച് കുടുംബങ്ങളുമായിട്ടുള്ള ഒരു കൂട്ടിച്ചേർക്കലാണ്. കുടുംബബന്ധം ചേർക്കുക, അതാണല്ലോ അതിപ്രധാനം. അന്യോന്യ ബന്ധമില്ലാത്ത, പരിചയമില്ലാത്ത പലരും ഒരു വലിയൊരു കുടുംബത്തിന് നാന്ദി കുറിക്കുകയാണ്. അള്ളാഹു ആ കുടുംബത്തിന് ഖൈറും സന്തോഷവും മരണം വരെ അള്ളാഹു പ്രദാനം ചെയ്യുമാറാവട്ടെ. സ്വാലിഹീങ്ങളായ സന്താനങ്ങൾ അള്ളാഹു നൽകി അനുഗ്രഹിക്കുമാറാവട്ടെ. ഇത്യാദി പ്രവർത്തനത്തിന് മുന്നോട്ട് വന്ന SYSന്റെ, SKSSFന്റെ പ്രവർത്തകരെ ഏറെ പ്രശംസിക്കുകയാണ്. കാലഘട്ടം നമുക്കറിയാം, പ്രതികൂലമായ സാഹചര്യത്തിൽ ദീനിന്റെ ഇത്യാദി കർമ്മങ്ങളിൽ മുന്നിട്ടിറങ്ങി ആർഭാടങ്ങളില്ലാതെ വളരെ സന്തോഷകരമായ ഒരു നിമിഷത്തിന് നമുക്കൊക്കെ സാക്ഷിയാവാൻ സാധിച്ചു എന്നുള്ളതാണ്. അള്ളാഹു ഈ സാക്ഷ്യം വഹിക്കൽ നാളെ പാരത്രിക ജീവിതത്തിൽ അർഹിക്കുന്ന പ്രതിഫലം നമുക്കൊക്കെ അള്ളാഹു പ്രദാനം ചെയ്യട്ടെ. ഇത്തരുണത്തിൽ ഇതിനുവേണ്ടി സഹകരിച്ച, സഹായിച്ച ഒട്ടനവധി ആളുകളുണ്ട്. അള്ളാഹു അവർക്കൊക്കെ ഖൈറും ബറക്കത്തും പ്രദാനം ചെയ്യുമാറാവട്ടെ.
ಕಡಂಗ ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷ ಕೋಡಿರ ಪ್ರಸನ್ನ ತಮ್ಮಯ್ಯ ಮಾತನಾಡಿ, ಬಡ ಹೆಣ್ಮಕ್ಕಳ ಜೀವನಕ್ಕೆ ದಾರಿ ತೋರಿಸಿಕೊಟ್ಟ ಸಂಘಟನೆಯ ಕಾರ್ಯಕ್ಕೆ ಶ್ಲಾಘನೆ ವ್ಯಕ್ತಪಡಿಸಿದರು.
ಭೂಮಿಯಲ್ಲಿ ಏನಾದರೂ ಒಂದು ಧರ್ಮ ಕಾರ್ಯವನ್ನು ಮಾಡಬೇಕು ಅಂತ, ಅಂತ ಒಂದು ಧರ್ಮ ಕಾರ್ಯವನ್ನು ಇವತ್ತು ಈ SKSSF ಹಾಗೂ SYSS ಈ ಯೂನಿಟ್ ಅವರು ಇವತ್ತು ಇಲ್ಲಿ ಕೈಗೊಂಡಿದ್ದಾರೆ. ಒಂದು ಐದು ಹೆಣ್ಣು ಮಕ್ಕಳಿಗೆ ಮದುವೆ ಮಾಡುವುದರ ಮುಖಾಂತರ ಅವರ ಜೀವನದಲ್ಲಿ ಒಂದು ಹೊಸ ದಾರಿಯನ್ನು ಕಂಡುಕೊಳ್ಳಲಿಕ್ಕೆ ಅವರಿಗೆ ಒಂದು ಅವಕಾಶವನ್ನ ಇವತ್ತು ಇಲ್ಲಿ ನೀಡಿದ್ದೀರಾ. ಈ ದೊಡ್ಡ ಕಾರ್ಯವನ್ನ ಆ ದೇವರು ನಿಮಗೆ ನಿಮ್ಮ ಕುಟುಂಬಕ್ಕೆ, ನಿಮ್ಮ ಮುಂದಿನ ಎಲ್ಲ ಕಾರ್ಯಗಳಿಗೆ ಆ ದೇವರು ಎಲ್ಲ ರೀತಿಯ ಆಶೀರ್ವಾದವನ್ನು ನೀಡಲಿ ಅಂತ ಹೇಳ್ಕೊಂಡು ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಈಗಾಗಲೇ ನನ್ನನ್ನ ಹಲವು ಬಾರಿ ಈ ಕಾರ್ಯಕ್ರಮಕ್ಕೆ ನೀವು ಕರೆದಿದ್ದೀರಾ. ಹಾಗೆ ಈ ವರ್ಷವೂ ಸಹ ನನಗೆ ಈ ವೇದಿಕೆಯಲ್ಲಿ ಹಂಚಿಕೊಳ್ಳಲಿಕ್ಕೆ ಒಂದು ಅವಕಾಶವನ್ನು ತಾವು ನೀಡಿದ್ದೀರಾ. ತಮಗೆ ನನ್ನ ಹೃದಯ ಪೂರ್ತಿ ಪೂರ ಒಂದು ಕೃತಜ್ಞತೆಗಳನ್ನು ಈ ಸಂದರ್ಭದಲ್ಲಿ ಸಲ್ಲಿಸ್ತಾ ಇದ್ದೀನಿ. ಹಾಗೆ ಇವತ್ತು ಈ ಕಡಂಗದಲ್ಲಿ ಈ ಯುವಕರು ಸೇರಿ ಇಷ್ಟೊಂದು ಒಳ್ಳೆಯ ಕಾರ್ಯಕ್ರಮಗಳನ್ನ ತಾವು ನೀಡಿದ್ದಕ್ಕೆ ತಮಗೆಲ್ಲರಿಗೂ ಸಹ ನಾನು ನನ್ನ ಆತ್ಮೀಯ ಹೃದಯಪೂರ್ವಕ.
ಎಸ್ವೈಎಸ್ ಜಿಲ್ಲಾಧ್ಯಕ್ಷ ಬಶೀರ್ ಹಾಜಿ ಮಾತನಾಡಿ, ಯಾವುದೇ ಜಾತಿ ಧರ್ಮದವರಾಗಲಿ ತೊಂದರೆಯಲ್ಲಿದ್ದಾಗ ಅವರಿಗೆ ನೆರವಾಗುವುದು ಮುಖ್ಯ. ಅಂತಹ ಕಾರ್ಯವನ್ನು ಎಸ್ವೈಎಸ್ ಹಾಗೂ ಎಸ್ಕೆಎಸ್ಎಸ್ಎಫ್ ಮಾಡ್ತಿದೆ. ಬಡ ಹೆಣ್ಣು ಮಕ್ಕಳ ವಿವಾಹ ಕಾರ್ಯಕ್ರಮದ ಮೂಲಕ ಇತರರಿಗೆ ಮಾದರಿಯಾಗಿದ್ದಾರೆ ಎಂದರು.
മൻ ഫിൽ അർദ് വയർഹമുക്കും മൻ ഫിസ് സമാ. ആകാശത്തിലുള്ള അധിപനായ അള്ളാഹു ഭൂമിയിലുള്ളവർക്ക് കരുണ കാണിക്കണം നിങ്ങൾ എന്ന് പറഞ്ഞ ഒരു ഗിവ് ആൻഡ് ടേക്ക് പോളിസിയാണ്. ഭൂമിയിലുള്ള പച്ച മനുഷ്യരോട്, മൃഗാദികളോട്, ചരാചരങ്ങളോട് നിങ്ങൾ കരുണ കാണിക്കിൻ, എങ്കിൽ ആകാശത്തിന്റെ ഉടയവൻ നിങ്ങളോട് കരുണ കാണിക്കുമെന്നാണത്. ജനവിരുന്ന് ആത്മീയമായ കാര്യങ്ങൾ നേടിയെടുക്കുന്നതിനേക്കാൾ വളരെ പവിത്രമാണ് ഒരു മനുഷ്യന്റെ, അവൻ മനുഷ്യനെന്നാണ് അവിടെ. മുസ്ലിം എന്ന ആറ്റിറ്റ്യൂഡിലല്ല പറഞ്ഞിട്ടുള്ളത്. ഒരു മനുഷ്യന്റെ പ്രയാസം മാറ്റിക്കൊടുക്കുന്നവനാണ് ആ മൂന്ന് പള്ളികളിൽ.
ಅಂತಾರಾಷ್ಟ್ರೀಯ ಮಟ್ಟದ ಪ್ರಖ್ಯಾತ ವಾಗ್ಮಿ ನೌಶಾದ್ ಬಾಖವಿ ತಿರುವನಂತಪುರಂ ಧಾರ್ಮಿಕ ಮತಪ್ರವಚನ ನಡೆಸಿದರು. ಕೊಡಗು ಜಿಲ್ಲಾ ನಾಯಿಬ್ ಖಾಜಿ ಹಾಗೂ ಸಮಸ್ತ ಕೇಂದ್ರ ಮುಷಾವರ ಸದಸ್ಯ ಎಂಎಂ ಅಬ್ದುಲ್ಲಾ ಫೈಜಿ ಅಧ್ಯಕ್ಷತೆಯಲ್ಲಿ ನಡೆದ ಕಾರ್ಯಕ್ರಮವನ್ನು ಕಡಂಗ ಮೊಯ್ಯದ್ದೀನ್ ಮಸೀದಿಯ ಖತೀಬ್ ರಫೀಕ್ ಲತೀಫಿ ಉದ್ಘಾಟಿಸಿದರು. ಇದಕ್ಕೂ ಮುನ್ನ ಧ್ವಜಾರೋಹಣವನ್ನು ಮೊಯ್ದೀನ್ ಜಮಾತ್ ಅಧ್ಯಕ್ಷ ಕುನ್ಯಬ್ದುಲ್ಲಾ ಹಾಗೂ ಎಸ್ಕೆಎಸ್ಎಸ್ಎಫ್ ಅಧ್ಯಕ್ಷ ಇಸಾಕ್ ನೆರವೇರಿಸಿದರು. ಕಾರ್ಯಕ್ರಮದಲ್ಲಿ ಕೊಡಗು ಜಿಲ್ಲಾ ವಕ್ಫ್ ಬೋರ್ಡ್ ಮಾಜಿ ಅಧ್ಯಕ್ಷ ಹಾಗೂ ಡಿಸಿಸಿ ಸದಸ್ಯ ಯಾಕೂಬ್, ಕಾಂಗ್ರೆಸ್ ಅಲ್ಪಸಂಖ್ಯಾತ ಘಟಕದ ಜಿಲ್ಲಾಧ್ಯಕ್ಷ ಹನೀಫ್, ನಾಪೋಕ್ಲು ಜಮಾತ್ ಅಧ್ಯಕ್ಷ ಅಬ್ದುಲ್ ರೆಹಮಾನ್, ಕಡಂಗ ಬದ್ರಿಯಾ ಜಮಾತ್ ಅಧ್ಯಕ್ಷ ಉಸ್ಮಾನ್ ಕೆಇ, ಎಡಪಾಲ ಜಮಾತ್ ಅಧ್ಯಕ್ಷ ಬಶೀರ್, ಮೊಯ್ದೀನ್ ಮುಸ್ಲಿಯಾರ್, ವಿರಾಜಪೇಟೆ ಪಟ್ಟಣ ಪಂಚಾಯಿತಿ ಸದಸ್ಯ ಮೊಹಮ್ಮದ್ ರಾಫಿ, ಹೊದ್ದೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಎಚ್ಎ ಹಂಸ ಮತ್ತಿತರರು ಇದ್ದರು.